ಓಂ ಶ್ರೀ ಸಾಯಿ ಭಗವತಿ ಜ್ಯೋತಿಷ್ಯಂ ಚಾನಲ್ಗೆ ಸ್ವಾಗತ ವೀಕ್ಷಕರೇ. ನಾನು ನಿಮ್ಮ ರವೀಂದ್ರ ಭಟ್ ಮಾತನಾಡ್ತಾ ಇರೋಂಥದ್ದು. ನೋಡಿ, ಕರ್ಪೂರ ಮತ್ತು ಲವಂಗ, ಕರ್ಪೂರ ಮತ್ತು ಲವಂಗದಿಂದ ನಾವು ಇವತ್ತು ನಾವು ಇಷ್ಟಪಟ್ಟಂಥವರನ್ನು ಹೇಗೆ ನಮ್ಮ ಬಳಿ ಬರಮಾಡಿಕೊಳ್ಳುವಂತಹ ಒಂದು ಸರಳವಾದಂತಹ ಅದ್ಭುತವಾದಂತಹ ಒಂದು ತಂತ್ರವನ್ನು ಇವತ್ತು ನಾನು ನಿಮಗೆ ಹೇಳ್ಕೊಡ್ತೀನಿ ವೀಕ್ಷಕರೇ. ನೋಡಿ, ನೀವು ಇಷ್ಟಪಟ್ಟಂಥವ್ರು ನಿಮ್ಮ ಹತ್ರ ಬರಬೇಕು ಅಂತ ಹೇಳಿದ್ರೆ ಇದೇ ಒಂದು ಸರಳವಾದಂತಹ ತಂತ್ರ. ಏನು ಮಾಡಬೇಕಾಗಿಲ್ಲ, ಬರೇ ಒಂದು ಕರ್ಪೂರ ಮತ್ತು ಲವಂಗ ಇಷ್ಟಿದ್ದರೆ ಸಾಕು ವೀಕ್ಷಕರೇ. ನೀವು ಇಷ್ಟಪಟ್ಟಂಥವ್ರನ್ನು ನಿಮ್ಮ ಬಳಿ ಬರಮಾಡ್ಕೊಳ್ಬೋದು ಅನ್ನೋಂಥದ್ದನ್ನು ನಾನು ನಿಮಗೆ ತಿಳಿಸ್ತೀನಿ ವೀಕ್ಷಕರೇ. ನೋಡಿ, ಇಲ್ಲಿ ಮೊದಲನೇದಾಗಿ ನೀವು ಮಾಡಬೇಕಾಗಿರೋಂತಹ ಒಂದು ಕೆಲಸ ಏನಪ್ಪ ಅಂತ ಹೇಳಿದ್ರೆ, ಒಂದು 3 ಪಚ್ಚೆ ಕರ್ಪೂರವನ್ನು ತೆಗೆದುಕೊಳ್ಳಿ, ಆಯಿತಾ? 3 ಪಚ್ಚೆ ಕರ್ಪೂರವನ್ನು ತೆಗೆದುಕೊಂಡು ಮೊದಲಿಗೆ ಒಂದು ಕರ್ಪೂರದ ಮೇಲ್ಭಾಗದಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನು ಬಿಡಿಸಬೇಕು, ಆಯಿತಾ? ಇಲ್ಲಿ ನಾನು ಡಿಸ್ಪ್ಲೇನಲ್ಲಿ ಕಾಣಿಸ್ತಾ ಇದೆಯಲ್ಲ, ಆ ರೀತಿಯಾಗಿ ಸ್ವಸ್ತಿಕ್ ಚಿಹ್ನೆಯನ್ನು ಮೊದಲನೇ ಕರ್ಪೂರದ ಮೇಲೆ ಬಿಡಿಸ್ಕೊಳ್ಳಿ. ಎರಡನೇ ಕರ್ಪೂರದ ಮೇಲ್ಭಾಗದಲ್ಲಿ ಹೆಸರು, ನಿಮ್ಮ ಹೆಸರು ಮತ್ತು ನಿಮ್ಮ ಬಳಿ ಬರಬೇಕಾಗಿರುವಂಥವರ ಹೆಸರನ್ನು ಬರೀಬೇಕಾಗ್ತದೆ. ಮಧ್ಯದಲ್ಲಿ ನೀವು ಪ್ಲಸ್ ಚಿಹ್ನೆಯನ್ನು ಹಾಕೊಳ್ಳಿ ವೀಕ್ಷಕರೇ, ಆಯಿತಾ? ಅದಾದ ನಂತರ ಮೂರನೇ ಕರ್ಪೂರದ ಮೇಲ್ಭಾಗದಲ್ಲಿ ಒಂದು ಸರಳವಾದಂತಹ ಒಂದು ವಶೀಕರಣ ಮಂತ್ರವನ್ನು ಹೇಳ್ತೀನಿ ನೋಡಿ. ಓಂ ಕ್ಲೀಂ ವಶಂ ಸ್ವಾಹ ಅನ್ನಂತಹ ಒಂದು ಈ ಮಂತ್ರವನ್ನು ಬರ್ಕೊಳ್ಳಿ ವೀಕ್ಷಕರೇ, ಆಯಿತಾ? ನೋಡಿ, 3 ಪಚ್ಚೆ ಕರ್ಪೂರ, ಪಚ್ಚೆ ಕರ್ಪೂರದ ಮೇಲ್ಭಾಗದಲ್ಲಿ ಮೊದಲನೇದಾಗಿ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬಿಡಿಸ್ಕೊಳ್ಳಿ. ಎರಡನೇ ಕರ್ಪೂರದ ಮೇಲ್ಭಾಗದಲ್ಲಿ ನಿಮ್ಮ ಹೆಸರುಗಳನ್ನು ಬರೀರಿ. ಮೂರನೇ ಕರ್ಪೂರದ ಮೇಲ್ಭಾಗದಲ್ಲಿ ಈ ಒಂದು ಮಂತ್ರವನ್ನು ಬರೀರಿ ವೀಕ್ಷಕರೇ. ಬರೆದ ಆದ ನಂತರ ನೀವು ಈ 3 ಕರ್ಪೂರಗಳನ್ನು ಒಂದು ಬಿಳಿಯ ಬಟ್ಟೆನಲ್ಲಿ ಹಾಕಬೇಕಾಗ್ತದೆ. ಬಿಳಿ ಅಂದರೆ ಅದು ಶುಭ್ರವಾಗಿರುವಂತಹ ಒಂದು ವಸ್ತ್ರ ಆಗಿದ್ದರೂ ಸರಿ, ಒಟ್ಟು ಮಡಿಯಿಂದ ಇರುವಂತಹ ಒಂದು ಬಟ್ಟೆನಲ್ಲಿ ಹಾಕಿ, ಆ ಬಟ್ಟೆನಲ್ಲಿ ಹಾಕಿಬಿಟ್ಟು ಅದಕ್ಕೆ ನೀವು ಒಂದು 9 ಲವಂಗಗಳನ್ನು ನೀವು ಆ ಬಟ್ಟೆನಲ್ಲಿ ಸಂಪೂರ್ಣವಾಗಿ ಹಾಕಿ, ಆಯಿತಾ? ಈ 9 ಲವಂಗಗಳು ಮತ್ತು ಆ 3 ಕರ್ಪೂರಗಳನ್ನು ಸಂಪೂರ್ಣವಾಗಿ ನೀವು ಸುಟ್ಟು ಬಿಡಿ ವೀಕ್ಷಕರೇ, ಆಯಿತಾ? ಅದು ಸಂಪೂರ್ಣವಾಗಿ ಭಸ್ಮ ಆಗಬೇಕು. ಅದು ಭಸ್ಮ ಆಗಿ ಲವಂಗ ಮತ್ತು ಕರ್ಪೂರ ಸಂಪೂರ್ಣವಾಗಿ ಭಸ್ಮ ಆಗಿ ಆ ಭಸ್ಮದಿಂದ ಬಂದಂತಹ ಬೂದಿ ಏನಿರ್ತದೆ, ಆ ಬೂದಿಯನ್ನು ನೀವು ನಿಮ್ಮ ಹಣೆಯ ಭಾಗದಲ್ಲಿ ನೀವು ಅದನ್ನು ತಿಲಕವಾಗಿ ನೀವು ಅದನ್ನು ಹಚ್ಕೊಂಡು ಹೋಗ್ತಾ ಇರಿ ವೀಕ್ಷಕರೇ. ಅವರು ಯಾರು ಎಲ್ಲೇ ಇರಲಿ, ಎಂಥವರೇ ಇರಲಿ, ಯಾವುದೇ ಜಾಗದಲ್ಲೇ ಇರಲಿ, ಅವರು ಸುಲಭವಾಗಿ ನಿಮ್ಮ ಬಳಿಯವರು ಬರೋದ್ರಲ್ಲಿ ಯಾವುದೇ ರೀತಿಯ ಒಂದು ಸಂಶಯ ಇಲ್ಲ, ಆಯಿತಾ? ಇದು ಅತ್ಯಂತ ಸರಳವಾದಂತಹ ವಿಧಾನ. ಇದು ಪ್ರಾಚೀನ ಕಾಲದಲ್ಲಿ ಇದು ಒಂದು ಮಾಂತ್ರಿಕವಾಗಿ ಇದನ್ನು ಉಪಯೋಗ ಮಾಡಿದ್ದಾರೆ ವೀಕ್ಷಕರೇ. ಇದರಿಂದ ಹಲವಾರು ಜನ ಒಂದು ಬಲಿಷ್ಠ ಪರಿಹಾರವನ್ನು ಪಡ್ಕೊಂಡಿದ್ದಾರೆ ಅನ್ನೋಂಥದ್ದನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ ವೀಕ್ಷಕರೇ. ಗೊತ್ತಾಯ್ತಲ್ಲ ಯಾವ ರೀತಿ ಮಾಡ್ಬೋದಂತ. 3 ಕರ್ಪೂರಗಳು, ಮೊದಲನೇ ಕರ್ಪೂರದಲ್ಲಿ ನಿಮ್ಮ ಒಂದು ಸ್ವಸ್ತಿಕ್ ಚಿಹ್ನೆಯನ್ನು ಬಿಡಿಸ್ಕೊಳ್ಳಿ, ಎರಡನೇ ಕರ್ಪೂರದ ಮೇಲೆ ಹೆಸರುಗಳನ್ನ ಬರೀರಿ, ಮೂರನೇ ಕರ್ಪೂರದ ಮೇಲ್ಭಾಗದಲ್ಲಿ ಲವಂಗವನ್ನು ಅದು ನಿಮ್ಮ ಒಂದು ಮಂತ್ರವನ್ನು ಬರೀರಿ. ಬರೆದ ನಂತರ ಒಂದು ಬಿಳಿ ಬಟ್ಟೆಯಲ್ಲಿ ಆ 3 ಕರ್ಪೂರವನ್ನು ಹಾಕಿ 9 ಲವಂಗಗಳನ್ನು ಅದರ ಹಾಕಿ ಸುಟ್ಟು ಬಿಡಿ ವೀಕ್ಷಕರೇ. ಸುಟ್ಟು ಬಂದಂತಹ ತಿಲಕವನ್ನು ಹಣೆಗೆ ಹಚ್ಕೊಳ್ಳಿ. 9 ನಿಮಿಷದಲ್ಲಿ ಒಟ್ಟು ಅವರು ಎಲ್ಲೇ ಇರಲಿ, ಹೇಗೆ ಇರಲಿ, ಯಾವುದೇ ಜಾಗದಲ್ಲಿ ಇರಲಿ, ಸಂಪೂರ್ಣವಾಗಿ ನಿಮ್ಮ ಬಳಿ ವಶ ಆಗೋದ್ರಲ್ಲಿ ಯಾವುದೇ ರೀತಿಯ ಅನುಮಾನ ಅನ್ನೋಂಥದ್ದು ಇಲ್ಲ ವೀಕ್ಷಕರೇ. ಇದನ್ನು ದಯವಿಟ್ಟು ಕೆಟ್ಟ ಉದ್ದೇಶಗಳಿಗೆ ಮಾಡಲಿಕ್ಕೆ ಹೋಗಬೇಡಿ. ನೀವು ಇನ್ನೂ ನಮ್ಮ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ವೀಕ್ಷಕರೇ. ನಮಸ್ಕಾರ, ಧನ್ಯವಾದಗಳು.